kiccha Sudeep ಹಾಗೂ challenging star Darshan ಮತ್ತೆ ಒಂದಾಗ್ತಾರೆ, ಒಟ್ಟೊಟ್ಟಿಗೆ ಸಿನಿಮಾ ಮಾಡ್ತಾರೆ ಅಂತ ಇಬ್ಬರು ಅಭಿಮಾನಿಗಳು ಕಾಯ್ತಾ ಇರುವಾಗಲೇ ದರ್ಶನ್ ಜೈಲು ಪಾಲಾಗಿದ್ದಾರೆ. ದರ್ಶನ್ ಅರೆಸ್ಟ್ ಆಗ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವು ಬೇರೆ ಬೇರೆ ವಿಚಾರಗಳು, ಇಂದಿನ ವಿಚಾರಗಳು ಚರ್ಚೆ ಆಗ್ತಾ ಇವೆ. ಅಂತ ಕೆಲವು ಚರ್ಚೆಗಳಲ್ಲಿ ಸುದೀಪ್ ದರ್ಶನ್ ಸ್ನೇಹ ಕೂಡ ಒಂದು. ನಿಮಗೆ ಗೊತ್ತೇ ಇದೆ, Darshan Sudeep ಸ್ನೇಹ ಮುರಿದು ಬಿದ್ದು ಯಾವುದೋ ಸಣ್ಣ ವಿಚಾರಕ್ಕೆ, ಅಥವಾ ನಮಗೆ ನಿಮಗೆ ಅದು ಸಣ್ಣ ವಿಚಾರವೇನೋ, ಅವರಿಬ್ಬರಿಗೂ ಅದು ದೊಡ್ಡದೇ ಇರ್ಬೋದು. ಆದರೆ ಸುದೀಪ್ ಬಹುಶಃ ಎಲ್ಲೂ ಕೂಡ ದರ್ಶನ್ ಸ್ನೇಹ ಬೇಕಿಲ್ಲ ಅಂತ ಹೇಳಲೇ ಇಲ್ಲ. ಆರಂಭದಲ್ಲಿ ಟ್ವೀಟ್ ಮಾಡಿ ನಾನು ಸುದೀಪ್ ಇನ್ಮುಂದೆ ಸ್ನೇಹಿತರಲ್ಲ ಅಂತ ಹೇಳಿದಾಗಲೂ ಸುದೀಪ್ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಆ ನಂತರ ಸಾಕಷ್ಟು ಬಾರಿ ಸುದೀಪ್ ದರ್ಶನ್ ಸ್ನೇಹದ ಬಗ್ಗೆ ಬಹಳ ಪ್ರೀತಿ ಗೌರವದಿಂದ ಮಾತನಾಡಿದ್ದಾರೆ. ಆ ಕೆಲವು ವಿಡಿಯೋಗಳು, ಸನ್ನಿವೇಶಗಳು ಈಗ ಮತ್ತೆ ಟ್ರೆಂಡಿಂಗ್ ಲಿಸ್ಟ್ನಲ್ಲಿ ಬರ್ತಾ ಇದೆ. ಸುಮಲತಾ ಅಂಬರೀಶ್ ಅವರ ಹುಟ್ಟುಹಬ್ಬದ ಬಳಿಕ ಒಂದ್ಸಲ ಸುದೀಪ್ ಪ್ರೆಸ್ ಮೀಟ್ನಲ್ಲಿ ದರ್ಶನ್ ಸ್ನೇಹದ ಬಗ್ಗೆ ಮಾತನಾಡಿದ್ರು. ಒಬ್ಬರನ್ನೊಬ್ಬರು ಡೈರೆಕ್ಟ್ ಆಗಿ ನೋಡಿ ಎಷ್ಟೋ ವರ್ಷಗಳೇ ಆಗಿತ್ತು, ಈಗ ಖುಷಿ ಆಗ್ತಾ ಇದೆ. ಹಾಗಂತ ಈ ಕೂಡಲೇ ಒಂದಾಗ್ತೀವಿ ಅಂತ ಹೇಳೋಕೆ ಆಗಲ್ಲ, ಟೈಮ್ ಬೇಕು, ಎಲ್ಲದಕ್ಕೂ ಕಾಲಾವಕಾಶ ಕೊಡಿ ಅಂದಿದ್ರು. ಮೀಡಿಯಾ ಮತ್ತು ದರ್ಶನ್ ಮುನಿಸು ಸರಿ ಹೋಗಿದ್ದಕ್ಕೆ ಸುದೀಪ್ ಅವತ್ತು ಖುಷಿ ವ್ಯಕ್ತಪಡಿಸಿದ್ರು. ಹೊಸಪೇಟೆಯಲ್ಲಿ ದರ್ಶನ್ ಮೇಲೆ ಕಿಡಿಗೇಡಿಗಳು ಚಪ್ಪಲಿ ಎಸೆದಾಗ ಸುದೀಪ್ ಪ್ರತಿಕ್ರಿಯಿಸಿ ದರ್ಶನ್ ಬೆಂಬಲಕ್ಕೆ ನಿಂತಿದ್ರು. ಅದಕ್ಕೆ ದರ್ಶನ್ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ರು. ಹೀಗೆ ಸಾಕಷ್ಟು ಸಮಯ ಸಂದರ್ಭಗಳಲ್ಲಿ ಇವರಿಬ್ಬರು ಮತ್ತೆ ಒಂದಾಗುವ ಕಾಲ ಬಹಳ ಹತ್ತಿರವಾಗಿದೆ ಅನ್ನಿಸತೊಡಗಿತ್ತು. ಅದೇ ಕನಸಲ್ಲಿ ಅಭಿಮಾನಿಗಳು ಇಬ್ಬರು ಒಟ್ಟಿಗೆ ಸಿನಿಮಾ ಮಾಡಿದರೆ ಹೇಗಿರಬಹುದು ಎಂದು ಅವರೊಳಗೆ ಒಂದೊಳ್ಳೆ ಚಂದದ ಕಲ್ಪನೆಯನ್ನು ಮಾಡಿಕೊಂಡಿದ್ರು. ಆದರೆ ಆ ಕನಸುಗಳೆಲ್ಲ ಈಗ ನುಚ್ಚುನೂರಾಗಿದೆ. ಇನ್ನು ದರ್ಶನ್ ಹಾಗೂ ಸುದೀಪ್ ಇಬ್ಬರ ವ್ಯಕ್ತಿತ್ವ ಅಜಗಜಾಂತರ. ಸುದೀಪ್ ಮಾಸ್ ಜೊತೆಗೆ ಕ್ಲಾಸ್ ಕೂಡ ಹೌದು. ಎಲ್ಲೂ ನಾಲಿಗೆ ಅರಿಬಿಡುವವರಲ್ಲ, ಸುಮ್ಮನೆ ಕಾಂಟ್ರವರ್ಸಿಗಳನ್ನ ಮೈಮೇಲೆ ಎಳೆದುಕೊಂಡವರು ಅಲ್ಲ. ಇಂಥ ವ್ಯಕ್ತಿಯ ಸ್ನೇಹವನ್ನು ದರ್ಶನ್ ಮಿಸ್ ಮಾಡ್ಕೊಂಡ್ರ? ಎಲ್ಲಾದರೂ ಸುದೀಪ್ ಜೊತೆಗಿನ ಸ್ನೇಹ ಚೆನ್ನಾಗಿದ್ದಿದ್ರೆ ಬಹುಶಃ ಇವತ್ತು ದರ್ಶನ್ ಇಷ್ಟರ ಮಟ್ಟಿಗೆ ವಿವಾದದ ಸುಳಿಯಲ್ಲಿ ಪದೇ ಪದೇ ಸಿಕ್ಕಾಕಿಕೊಳ್ತಿರ್ಲಿಲ್ವೇನೋ ಎಂಬ ಒಂದು ಸಣ್ಣ ಆಸೆ ಅಭಿಮಾನಿಗಳಲ್ಲಿದೆ. ಇಲ್ಲಿ ಹೋಲಿಕೆ ಅಂತ ಅಲ್ಲ, ಇದೊಂದು ಸಂದೇಶವೂ ಅಲ್ಲ. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅನ್ನೋ ಮಾತಿಲ್ವೇ? ಅದೇನೇ ಇರಲಿ, ಇಷ್ಟು ದಿನವೇ Darshan Sudeep ಒಂದಾಗಿಲ್ಲ, ಅಂಥದ್ರಲ್ಲಿ ಇನ್ನು ಮುಂದೆ ಈ ಬಗ್ಗೆ ನೀವೇನಂತೀರಾ ಫ್ರೆಂಡ್ಸ್?